ಲೇ ಮಂಜಿ, ನಾ ಹೇಳೋ ಮತ್ತೆ ನಾವು ಹೊಸಿ ಕೇಳೆ. ಆ ಹುಡ್ಗನ್ ಕೊಟ್ಟು ಗಂಗನ್ ಮದುವೆ ಮಾಡೋದು ಬೇಡ ಕಣೆ. ಹಾಂ, ನಾವು ಇನ್ನೊಂದು ಬೇರೆ ಕಡೆ ಎಲ್ಲಾದರೂ ಸಂಬಂಧ ನೋಡೋಣ. ಹಾಂ, ಒಳ್ಳೆ ಹುಡ್ಗನ್ ನೋಡಿ ನಮ್ಮ ಗಂಗನ ಮದುವೆ ಮಾಡೋಣ. ಹಾಂ, ಬಡವನಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಹುಡ್ಗ ನೋಡೋಕೆ ಸ್ವಲ್ಪ ಲಕ್ಷಣವಾಗಿದ್ರೆ ಸಾಕು ಕಣೆ. ಆ ಹುಡ್ಗನ್ಗೆ ಮಾತ್ರ ಕೊಟ್ಟು ಮದುವೆ ಮಾಡೋದು ಬೇಡ ಕಣೆ. ನನ್ನ ಮಾತು ಕೇಳಿ ಮಂಜಿ.
ಅಲ್ಲ ಕಣಯ್ಯ, ಅವ್ರಿಗೇನ್ ಕಮ್ಮಿ ಆಗಿತ್ತು ಹೇಳು? ಹಾ, ಇಷ್ಟೊಳ್ಳೆ ಸಂಬಂಧನ ಬಿಟ್ಟು ಮತ್ತೆ ಬೇರೆ ಕಡೆ ಸಂಬಂಧ ಮಾಡ್ತೀನಿ ಅಂತ ಹೇಳ್ತೀಯಲ್ಲ. ಹಾ, ಆಗ್ಲೇ ಬೀಗ್ರು ಬಂದು ಗಂಗನ್ನ ಒಡವೆ ಬಟ್ಟೆ ಎಲ್ಲ ಕೊಡ್ಸಕ್ಕೆ ಜೊತೆಲಿ ಕರ್ಕೊಂಡೋಗರೆ. ಹಾ, ಅಂಥದ್ರಲ್ಲಿ ನೀನು ಈ ಸಂಬಂಧ ಬೇಡ, ಮತ್ತೆ ಬೇರೆ ಸಂಬಂಧ ನೋಡ್ತೀನಿ ಅಂತಿದೀಯಲ್ಲ, ಅವ್ರಿಗೇನಯ್ಯ ಕಮ್ಮಿ ಆಗಿತ್ತೆ? ಹಾ, ಹೇಳು.
ಅಲ್ಲ ಕಣೆ ಮಂಜಿ, ನಮ್ಮ ಗಂಗನೇ ನನ್ನ ಹತ್ರ ಹೇಳಿದಾಳೆ, ಅಪ್ಪ ನಂಗೆ ಆ ಮದುವೆ ಒಂಚೂರು ಇಷ್ಟ ಇಲ್ಲ ಅಂತ ಹೇಳಿದಾಳೆ. ಅಂಥದ್ರಲ್ಲಿ ನೀನು ಅವನನ್ನೇ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ಬೇಡ ಕಣೆ ಮಂಜಿ.
ಅಮ್ಮ, ಅಮ್ಮ, ಬಂದೇನವ ಗಂಗಾ? ಬಾ ಬಾ, ಬರ್ರಿ ಬೀಗ್ರೆ, ಕುತ್ಕೊಳ್ರಿ. ಇಲ್ಲ ಮಂಜು ಅವರೇ, ಶಾನೆ ಲೇಟ್ ಆಗ್ಬಿಟ್ಟಿತ್ತೆ. ಇವತ್ತು ನೋಡಿದ್ರೆ ಚಪ್ರ ಹಾಕಿಸ್ಬೇಕು, ನಮ್ ಗಂಗನ್ನ ಬಿಟ್ಟು ಹೋಗೋಣ ಅಂತ ಬಂದೆ ನೋಡ್ರಿ. ಹಾ, ಹಾಗೆ ನಿಮ್ಗೂ ಚೋಟುಗೂ ಆಮೇಲೆ ಅಣ್ಣವ್ರಿಗೆ ಎಲ್ಲರಿಗೂ ಬಟ್ಟೆ ತಂದಿದ್ದೀವಿ ನೋಡ್ರಿ. ಹಾ, ಬಟ್ಟೆ ಇಷ್ಟ ಆಯ್ತಾ ಅಂತ ಹೇಳ್ರಿ. ಹಾ, ನೋಡಿ. ಅಯ್ಯೋ, ನಮ್ಗೆ ಯಾಕೆ ತರಕ್ ಹೋದ್ರಿ? ಗಂಗನ್ ಕೊಡಿಸ್ತಿದ್ರೆ ಸಾಕಿತ್ತಪ್ಪ, ನಮ್ಗೆ ಯಾವ್ದಾದ್ರು ಒಂದ್ ಹಾಕೊಂಡ್ರೆ ಆಗ್ತಿತ್ತು. ಅಯ್ಯೋ ಇರ್ಲಿ, ಪರವಾಗಿಲ್ಲ. ಮನೇಲಿ ಅಷ್ಟು ದೊಡ್ಡ ಫಂಕ್ಷನ್ ಆಗ್ತಿದೆ, ಇಷ್ಟು ಮುದ್ದಾಗಿರೋ ಹುಡುಗಿನ ನಮ್ಗೆ ಕೊಡ್ತಿದ್ದೀರಾ, ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ದೆ. ಗಂಗಾ, ಹೋಗ್ ಬರ್ಲೇನಮ್ಮ? ಎಲ್ಲ ಫಂಕ್ಷನ್ಗೂ ಚೆನ್ನಾಗಿ ಗ್ರ್ಯಾಂಡ್ ಆಗಿ ರೆಡಿ ಆಗ್ಬೇಕು, ಆಯ್ತಾ? ಅತ್ತೆ, ಆಯ್ತು. ಅಯ್ಯೋ ಗಂಗಾ, ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿದೆಯಲ್ಲೇ, ಬೀಗ್ರು ಏಸ್ ಕೊಡ್ಸಿದನ್ ನೋಡ್. ನೋಡಯ್ಯ, ಬೀಗ್ರು ಎಷ್ಟೆಲ್ಲ ಕೊಡ್ಸಿದನ್ ನಿನ್ ಮಗ್ಳಿಗೆ. ಆ ಇಷ್ಟು ಎಲ್ಲ ಕೊಡ್ಸಿ, ಈ ತರ ರೇಷ್ಮೆ ಸೀರೆ ನೋಡು, ಒಂದೊಂದು ಎಷ್ಟ್ ಚೆನ್ನಾಗಿದೆ. ಹಾ, ಇಷ್ಟೆಲ್ಲ ಕೊಡ್ಸಿ ನಿನ್ ಕೈಲಿ ಮದ್ವೆ ಮಾಡಕ್ಕಾಗ್ತಿತ್ತ ನೋಡು. ಹ್ಮ್, ಅದಕ್ಕೆ ನಾನು ಹೇಳೋದು ನನ್ನ ಮಾತು ಕೇಳು ಅಂತ. ತುಂಬಾ ಚೆನ್ನಾಗಿದೆ ಗಂಗಾ. ಇದ್ರಲ್ಲಿ ನನ್ ಸೀರೆ ಯಾವ್ದೇ? ಅಮ್ಮ, ಅಲ್ಲಿ ತುಪ್ಪದ ಕಲರ್ ಕಾಣಿಸ್ತಿದೆಯಲ್ಲಮ್ಮ, ಅದೇ ನಿನ್ ಸೀರೆ. ಅದೇ ಇವೆಲ್ಲ ಎತ್ತಿಡು, ನಾನು ಇದನ್ನ ಹೇಗ್ ಕಾಣಿಸ್ತಿತೆ ಅಂತ ಉಟ್ಟು ನೋಡ್ತೀನಿ.
ಏನು ಮಗಳೇ ಇವೆಲ್ಲ? ಹಾಂ, ನಿಂಗೆ ಇಷ್ಟ ಇಲ್ದಲ್ಲೇ ಇರೋ ಮದುವೆಗೆ ಇಷ್ಟೆಲ್ಲ ಆಡಂಬರ ಬೇಕಾ ಮಗಳೇ? ಹಾಂ.
ಅಪ್ಪ, ಏನ್ ಮಾಡೋದಪ್ಪ, ನನ್ನ ಹಣೆ ಬರದಲ್ಲಿ ಏನ್ ಬರ್ತಿತ್ತು ಅದಾಗದ್ ಬಿಡ್ರಿ. ನನ್ನಿಂದ ನೀವಿಬ್ರು ಜಗಳ ಮಾಡ್ಕೊಂಡು, ನೀನ್ ಕುಡ್ಕೊಂಡ್ಬಂದು ಅಮ್ಮಂಗ್ ಹೊಡಿಯೋದು, ಅಮ್ಮ ನಿನ್ನನ್ನ ಬೈಯೋದು ತಳ್ಳೋದು ಎಲ್ಲ ಮಾಡುತ್ತೆ. ಇದೆಲ್ಲ ನಂಗೆ ಕಣ್ಣಾರೆ ನೋಡಕ್ಕಾಗಲ್ಲ. ಅದಕ್ಕೆ ನನ್ನ ಹಣೆ ಬರದಲ್ಲಿ ಏನ್ ಬರ್ತಿತ್ತು ಅದಾಗ್ಲಿ ಬಿಡಪ್ಪ.
ಮಗಳೇ, ಮಗಳೇ, ನಿಲ್ಲಮ್ಮ. ಇಲ್ಲಿ ನನ್ನ ಮಗಳು ಬೇಜಾರಾಗಿ ಹೋಗ್ತಿದ್ದಾಳೆ, ಅಲ್ಲಿ ನನ್ನ ಹೆಂಡ್ತಿಗೆ ಒಪ್ಸಿದ್ರೆ ಅವಳು ಒಪ್ತಿಲ್ಲ. ಮದುವೆ ಬೇಡ ಅಂದರೂ ಕೇಳ್ತಿಲ್ಲ. ಏನು ಮಾಡೋದು? ಇವಳ ಹಣೆ ಬರದಲ್ಲಿ ಏನೇನು ಐತೆ ಅದೇ ಆಗೋದು. ವಿಧಿ ಬರಹ, ಯಾರೂ ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್?
ಸರ್, ನಾವು ಹೊರಗಡೆ ಚಪ್ರ ಎಲ್ಲ ಹಾಕಿದೀವಿ ನೋಡಿ ಬರ್ರಿ, ಚಪ್ರ ಎಲ್ಲ ಸರಿ ಇದೆಯಾ ಅಂತ.
ಓ, ಯಾರಪ್ಪ ನೀವು? ಏನು ಹೂವು ಏನೇನೋ ತಂದ್ಬಿಟ್ಟಿದ್ದೀರಾ? ಯಾರು ನೀವು?
ಅದು ಸರ್, ನಾವು ಅದೇ ಡೆಕೋರೇಷನಿಗೆ ಅಂತ ನಿನ್ನೆ ಬಂದು ನೋಡ್ಕೊಂಡು ಹೋಗಿದ್ವಲ್ಲ, ಎಲ್ಲ ಡೆಕೋರೇಷನ್ ಮಾಡಕ್ಕೆ ಹೇಳಿದ್ದಾರೆ ಗೌಡ್ರು ನಮಗೆ ಮದ್ವೆದು ಅಂತ ಬಂದು ನೋಡ್ಕೊಂಡು ಯಾವ್ದೋ ಆ ಆಂಟಿ ಇತ್ತಲ್ಲ, ಆ ಆಂಟಿ ಹತ್ರ ಮಾತಾಡ್ಕೊಂಡು ಹೋಗಿದ್ವಿ ನೋಡ್ರಿ.
ಓ ಹೌದಾ, ನಂಗೆ ಗೊತ್ತಿರಲಿಲ್ಲ ಕಣ್ರಿ, ಅದಕ್ಕೆ ಕೇಳಿದೆ.
ಬಂದ್ರೆ? ಹಾ, ಬರ್ರಿ ಬರ್ರಿ ಬರ್ರಿ. ಹಾ, ನಾನು ಯಾಕೆ ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ವಲ್ಲ, ಹಾ ಚಪ್ರ ಎಲ್ಲ ನಾವೇ ಹಾಕ್ತೀವಿ ಅಂತ ಹೇಳಿ ಹೋಗಿದ್ರು, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲೇ ಬಂದ್ರಿ ನೋಡ್ರಿ. ಹಾ.
ಹಾಂ, ನೀವು ಚಪ್ರದ್ದು ಏನೇ ಡೆಕೋರೇಷನಿಂದೆಲ್ಲ ಏನು ಟೆನ್ಷನ್ ತಗೋಬೇಡ್ರಿ. ನಮ್ಗೆ ಹೇಳಿರೋ ಟೈಮಿಗೆ ನಾವು ಕರೆಕ್ಟ್ ಟೈಮಿಗೆ ಬಂದು ಹಾಕ್ಬಿಡ್ತೀವಿ. ಹಾಂ, ನಿಮ್ದು ಏನೈತೆ ಪೂಜೆ ಫಂಕ್ಷನ್ ನಡೆಸ್ಕೊಂಡು ಹೋಗೋದು ಅಷ್ಟೇ ಇರೋದು ನಿಮ್ಮದು. ರೆಡಿ ಆಗಿಬಿಟ್ಟು ಫಂಕ್ಷನ್ ಮಾಡ್ಕೊಳ್ರಿ ಅಷ್ಟೇ. ಇನ್ನೆಲ್ಲ ಮಿಕ್ಕಿದೆಲ್ಲ ಕೆಲಸನೂ ನಾವೇ ನೋಡ್ಕೊಳ್ತೀವಿ. ಹಾಂ, ನೀವು ಯಾವುದೇ ಥರ ಟೆನ್ಷನ್ ತಗೊಳ್ಳೋದು ಬೇಡ ನೋಡ್ರಿ.
<laughs> ಹೆಂಗ ಸದ್ಯ ನೀವು ಕರೆಕ್ಟ್ ಟೈಮಿಗೆ ಬಂದು ಮಾಡ್ಕೊಡ್ತಿದ್ದೀರಲ್ಲ. ಹಾ, ನಮ್ಮ ಬೀಗರು ನೋಡ್ರಿ, ಹಾ ಹೇಳ್ದಂಗೆ ಎಲ್ಲ ಮಾಡಿಸ್ತಿದ್ದಾರೆ. ಇಲ್ಲಾಂದ್ರೆ ನಮ್ಮ ಮನೆಯ ಒಬ್ನೇ ಇದ್ದಿದ್ದು, ಎಲ್ಲೆಲ್ಲ ಓಡಾಡ್ಕೊಂಡು ಮಾಡೋಕ್ಕಾಗ್ತಿತ್ತು ಹೇಳ್ರಿ. ನಮ್ಗೆ ಬೀಗರು ಹೇಳ್ದಂಗೆ ಎಲ್ಲ ಕೆಲಸ ಮಾಡಿಸ್ತಿದ್ದಾರೆ, ನಮ್ಗೆ ಯಾವ ಥರ ಟೆನ್ಷನ್ ಕೊಡ್ತಿಲ್ಲ ನೋಡ್ರಿ. <laughs>
ಹ್ಞೂ ಸರಿ ಕಣಮ್ಮ. ಹಾಂ, ನಾವೆಲ್ಲ ಅಲ್ಲಿ ಹುಡ್ಗನ್ ಕರ್ಕೊಂಬಂದು ಚಪ್ರ ಗಿಪ್ರ ಎಲ್ಲ ಹಾಕ್ತಿದೀವಿ. ಹಾಂ, ನಾನು ಬಂದು ಕರಿತೀನಿ, ಅವಾಗ ಬಂದು ನೋಡ್ರಿ ಕರೆಕ್ಟಾಗಿ ಇತ್ತಾ ಅಂತ. ಹಾಂ, ಗೌಡ್ರೆ ಎಲ್ಲ ಯಾವ ಥರ ಡಿಸೈನ್ ಚಪ್ರ ಆಗಬೇಕು ಅಂತ ಎಲ್ಲ ಅವ್ರು ಡಿಸೈಡ್ ಮಾಡಿದ್ದಾರೆ. ಹಾಂ, ಅವ್ರ ಹತ್ರ ಏನಂತ ಅಮೌಂಟ್ ಎಲ್ಲ ಮಾತಾಡ್ಕೊಂಡಿದ್ವಿ. ನೀವು ಯಾವುದೇ ಥರ ಟೆನ್ಷನ್ ತಗೋಬೇಡ್ರಿ, ಬಂದು ಚಪ್ರ ಎಲ್ಲ ನೀಟಾಗಿತ್ತ ಅಂತ ನೋಡ್ರಿ ಸಾಕು.
ಹ್ಞೂ ಸರಿ ಆಯ್ತಣ್ಣ ಬಿಡ್ರಿ. ಹಾಂ, ನೀವು ಹೇಳ್ದಂಗೆ ನೀವು ಕರಿತೀರಲ್ಲ ಆವಾಗಲೇ ಬರ್ತೀವಿ ಬಿಡ್ರಿ. ಹಾಂ.
ಏನೇ ಇದೆಲ್ಲ?
ಅಯ್ಯೋ, ನೆನ್ನೆ ಆ ಹುಡುಗ ಬಂದು ಮಾತಾಡ್ಕೊಂಡು ಹೋಗಿದ್ರು ಬಿಡ್ರಿ. ಹ್ಞೂ, ನಮ್ಮ ಗೌಡ್ರು ಹೇಳಿದ್ದಾರೆ ಎಲ್ಲದು ಡೆಕೋರೇಷನ್ನು ಅದು ಇದು ಎಲ್ಲ ನಮಗೆ ಮಾಡಕ್ಕೆ ಹೇಳಿದ್ದಾರೆ. ಊಟದ್ದು ಎಲ್ಲ ಫಂಕ್ಷನ್ಗೂ ಊಟ ಎಲ್ಲ ಅವರೇ ಮಾಡಿಸ್ತಾರಂತೆ. ಎಲ್ಲ ಫಂಕ್ಷನಿಗೂ ಯಾವ್ಯಾವ ರೀತಿ ಡೆಕೋರೇಷನ್ ಬೇಕು ಅಂತ ಅವರೇ ಹೇಳ್ತಾರಂತೆ. ನಿಮ್ದೇನಿಲ್ಲ, ಬರೀ ರೆಡಿಯಾಗಿ ಬಂದರೆ ಸಾಕು ಅಂತ ಬಂದು ಹೇಳೋಗಿದ್ರು. ಹಾಂ, ನೀನು ನೆನೆ ಕುಡ್ಕೊಂಡ್ ಬಿದ್ದಿದ್ಯಲ್ಲಪ್ಪ. ಹ್ಞೂ, ನಿಂಗೆ ಎಲ್ಲಿಂದ ಹೇಳಕ್ ಹೋಗೋಣ ಅಂತ ಸುಮ್ಮನಾದೆ. ಹ್ಞೂ, ನಶೆ ಎಲ್ಲ ಎಳೀಲಿ, ಬೆಳಿಗ್ಗೆ ಹೇಳಿದ್ರಾಯ್ತು ಅಂತ ಸುಮ್ಮನಾದೆ ನೋಡು. ಮತ್ತೆ ನೋಡು, ಇಂಥ ಒಳ್ಳೆ ಸಂಬಂಧ ಸಿಕ್ತಿತ್ತ? ನೀನು ನಿನ್ ಮಗಳು ಇಬ್ರು ಬೇಡ ಸಂಬಂಧ ಬೇಡ ಅಂತ ಕುಡಿತಿದ್ರಲ್ಲ ನೋಡು. ನಿನ್ ಮಗಳು ರಾಣಿ ಹಂಗಿರ್ತಾಳ ಅವಳ ಮನೇಲಿ. ಈಗಲೇ ಇಷ್ಟಕ್ಕೊಂದು ಖರ್ಚು ಮಾಡ್ತಿದ್ರೆ ಮುಂದಕ್ಕೆ ಚೆನ್ನಾಗಿ ನೋಡ್ಕೊಳ್ಳಲ್ವೇ? ಹ್ಞೂ ಸರಿ ಕಣಪ್ಪ, ನಂಗೆ ಕೆಲ್ಸಿತ್ತೆ. ನಿನ್ನ ಹತ್ರ ಬಾರ್ದಲ್ಲೇ ಇರೋ ಪ್ರಶ್ನೆ ಉತ್ತರಗಳು ಹೇಳ್ಕೊಂಡ್ ಕೂರಕ್ ನಂಗೆ ಟೈಮ್ ಇಲ್ಲ ನೋಡು. ಹಾಂ, ಹೋಗು ಸಿ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ನೋಡು ಹೋಗು. ಹ್ಞೂ, ತೆಪ್ಪಗೆಲ್ಲ ಕುತ್ಕೋಬೇಡ.
ಥೂ, ಎಂಥ ಕೆಟ್ಟ ಹೆಂಗ್ಸಿರ್ಬೇಕು ಇವಳು. ಇವಳು ಹೇಳ್ಬೋದಿತ್ತಲ್ವ ಗೌಡ್ರು ಆ ಥರ ಕಳಿಸ್ದಾಗ, ಇಲ್ಲ ಗೌಡ್ರೆ ನಮ್ಮ ಮಗಳನ್ನ ನಾವು ಮದುವೆ ಮಾಡ್ಕೊಡ್ತೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಆ ಥರ ನಾವು ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದಿತ್ತು ನೋಡು. ಆದರೆ ದುಡ್ಡು ಖರ್ಚಾಗ್ತವೆ ಅಂತ ಅವ್ರು ಹೇಳಿದ್ರಂತೆ, ಇವಳು ಒಪ್ಕೊಂಡ್ಲಂತೆ. ಅಯ್ಯೋ ದೇವ್ರೆ, ಇನ್ನೂ ಏನೇನು ನೋಡಬೇಕೋ ಈ ಕಣ್ಣಲ್ಲಿ ಕಾಣೆ.
ನೋಡಮ್ಮ, ಚಪ್ರ ಎಲ್ಲ ಹಾಕಾಗೈತೆ. ಹಾಂ, ನಾಳೆ ಅರಿಶಿನ ಶಾಸ್ತ್ರದ್ದೆಲ್ಲ ಬಂದು ಡೆಕೋರೇಷನ್ ಮಾಡ್ಕೊಡ್ತೀವಿ. ಈ ಚಪ್ರ ಎಲ್ಲ ಹಾಕಾಗಿತ್ತು ನೋಡ್ರಿ ಸರಿಯಾಗಿ ಗೀತಾ ಅಂತ. ಹಾಂ, ಏನಾದರೂ ಎಲ್ಲಾದರೂ ಏನಾದರೂ ವ್ಯತ್ಯಾಸ ಐತಾ ಹೇಗಿತ್ತೆ ಅಂತ ಹೇಳ್ರಿ.
ಅಲೆ ಅಲೆ ಅಲೆ, ಯವಿ ಯವಿ ಯವಿ, ಏ ಸಂದಕ್ಕಾಗಿದ್ದ ನೋಡಿದ್ರೆ ಚಪ್ರನ. ಹಾ, ನಮ್ಮೂರಲ್ಲಿ ಯಾರು ಈ ತರ ಚಪ್ರ ಹಾಕ್ಸಿರ್ಲಿಲ್ಲ ಬಿಡು. ಹಾ, ನಮ್ಮ ಮನೇಲಿ ಮೊದ್ಲು ಹಾಕ್ಸಿರೋ ಚಪ್ರನ ಅದು ನಮ್ ಗೌಡ್ರ ಕಡೆಯಿಂದ. ಹಾ, ನಮ್ ಬೀಗ್ರು ಇದಾರಲ್ಲ ಗೌಡ್ರು, ಅವ್ರು ಹಾಕ್ಸಿರೋದಕ್ಕೆ ಇಂಥ ಒಳ್ಳೆ ಚಪ್ರ ಹಾಕ್ಸಿದಾರ ನೋಡು. ಅಯ್ಯೋ, ಚಪ್ರ ತುಂಬಾ ಚೆನ್ನಾಗಿದೆ ಬಿಡ್ರಿ ಅಣ್ಣ. ನಮ್ಮೂರಲ್ಲಿ ಯಾರು ಹಾಕ್ಸಿರ್ಲಿಲ್ಲ ಇಂಥ ಒಳ್ಳೆ ಚಪ್ರನ. ಹಾ, ನಮ್ಮ ಮನೇಲಿ ಮೊದ್ಲು ಹಾಕ್ಸಿರೋದ್ ನೋಡ್ರಿ ಇಷ್ಟೊಳ್ಳೆ ಚಪ್ರನ.
ನೋಡ್ರಮ್ಮ, ಚಪ್ರ ಎಲ್ಲ ಸರಿ ಇತ್ತಾ? ಹಾ, ನೋಡ್ಕೊಳ್ರಿ. ನಾವಿನ್ನ ಗೌಡ್ರ ಮನೆಗೂ ಹೋಗಿ ಅಲ್ಲೂ ಚಪ್ರ ಹಾಕ್ಬೇಕು. ಹಾ, ಎಲ್ಲ ಚೆನ್ನಾಗಿತ್ತಾ ಅಂತ ಅವಸಿ ನೋಡ್ಕೊಳ್ರಿ. ಹಾ.
ಹ್ಞೂ, ಎಲ್ಲ ಸರಿ ಇದೆ ಅಣ್ಣ. ಹ್ಞೂ, ಎಲ್ಲ ಸರಿ ಇದೆ ಬಿಡ್ರಿ.
ರೀ, ಆಯ್ತಮ್ಮ, ನಾವಿನ್ನ ಹೊರಡ್ತೀವಿ ನೋಡ್ರಿ.
ನೋಡ್ದೇನಯ್ಯ, ಎಂತ ಒಳ್ಳೆ ಚಪ್ರ ಹಾಕ್ಸಿದಾರೆ ಅಂತ ನಮ್ ಬೀಗ್ರು. ಹಾ, ನೀನು ನಿನ್ ಮಗಳು ಇಬ್ರು ಸೇರ್ಕೊಂಡು ಮದ್ವೆ ಕ್ಯಾನ್ಸಲ್ ಮಾಡಕ್ ಕೊಟ್ಟಿದ್ರಲ್ಲ ನೋಡು, ಇಂಥ ಒಳ್ಳೆ ಚಪ್ರನ ಹಾಕ್ಸಕ್ಕಾಗ್ತಿತ್ತೆ? ಇಂಥ ಒಳ್ಳೆ ಮದ್ವೆ ಮಾಡಕ್ಕಾಗ್ತಿತ್ತೆ ನಿನ್ ಕೈಲಿ? ಇನ್ನೇನು, ಇವತ್ತು ಶಾಪಿಂಗಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ಆಂಟಿ. ಮನೆ ಮುಂದೆ ನೋಡಿದ್ರೆ ಚಪ್ರ ಎಲ್ಲ ಹಾಕಿದ್ದಾರೆ. ಇನ್ನೇನು, ನಾಳೆ ಅರಿಶಿನ ಶಾಸ್ತ್ರ, ಇವತ್ತು ಚಪ್ರದ ಪೂಜೆ ಅದು ಇದು ಅಂತ ಹೇಳ್ತಾರೆ. ನಾಳೆ ಅರಿಶಿನ ಶಾಸ್ತ್ರ ಮಾಡ್ತಾರೆ, ನಾಳಿದ್ದು ಮೆಹಂದಿ ಶಾಸ್ತ್ರ ಅಂತ ಎಲ್ಲ ಮಾಡಿ ಇನ್ನೇನು ಮುಗೀತು. ಇನ್ನು 2 ದಿವಸದಲ್ಲೇ ನಂಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ನಾನು ಇಡೀ ಜೀವನ ಪೂರ್ತಿ ಆಗುವೆ ನನ್ನ ಮಗನ ಜೊತೆ ಸಂಸಾರ ಮಾಡ್ಬೇಕಷ್ಟೆ. ಏನೇ ಅಂದ್ರು ಈ ಮದುವೆ ನಿಲ್ಸಕ್ಕಾಗ್ಲಿಲ್ಲ ನೋಡ್ರಿ. ನಾನು ಎಲ್ಲರಿಗೂ, ನಮ್ಮ ಫ್ರೆಂಡ್ಸಿಗೆ ಹೇಳಿದೆ, ರಾಜ ಅವ್ರಿಗೆ ಹೇಳಿದೆ, ನಮ್ಮಪ್ಪ ಹಿಂಗೆ ಹೇಳಿದೆ, ಆದರೆ ಯಾರು ಮದುವೆ ನಿಲ್ಸಕ್ಕೆ ಆಗಲಿಲ್ಲ. ಮದುವೆ ನಿಲ್ಸೋದಾದ್ರೆ ಇಷ್ಟೊತ್ತಿಗೆ ನಿಲ್ಲಿಸ್ಬೇಕಿತ್ತಲ್ಲ. ಲೇ ಗಂಗಾ, ಏನು ಮಾಡ್ತಿದೀಯ? ಬಾರೆ. ಚಪ್ರದ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ, ಬಾ ಪೂಜೆ ಮಾಡಿ ಬರುವಂತೆ. ಇವತ್ತು ಚಪ್ರ ಪೂಜೆ ಆಡಿದ್ರೆ ನಾಳೆ ಅರಿಶಿನ ಶಾಸ್ತ್ರ ಎಲ್ಲ ಮಾಡಕ್ ಸರಿ ಹೋಗುತ್ತೆ, ಬಾ. ಹಳ್ಳಿ ಹೆಂಗಸ್ರೆಲ್ಲ ಬರ್ತಿದ್ದಾರೆ, ಎಲ್ಲರಿಗೂ ಹೋಗಿ ಕರ್ದು ಬಂದಿದ್ದೀನಿ, ಬಾ ಬಿರ್ರೇನೆ. ಸರಿ ಚಿಕ್ಕಮ್ಮ, ಆಯ್ತು. ಚಪ್ರ ಅಂತೂ ಎಷ್ಟು ಚೆನ್ನಾಗಿ ಹಾಕಿದಾರೆ ಬಿಡು. ಯಾರೇ ಮಂಜಿ ಹಾಕಿದ್ದು ಚಪ್ರನ? ಇಷ್ಟೊಂದು ಚೆನ್ನಾಗಿ ಹಾಕಿದಾರೆ ನೋಡವ ಚಪ್ರನ. ಹೌದು ಮಂಜಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡು ಚಪ್ರ. ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ. ಎಂತ ಒಳ್ಳೆ ಚಪ್ರ ಹಾಕಿದಾರೆ ನೋಡು. ಅದು ನಮ್ ಬೀಗ್ರು ಹಾಕ್ಸಿರೋದು ಚಪ್ರನ. ಎಲ್ಲ ಡೆಕೋರೇಷನ್ ನಮ್ ಬೀಗ್ರು ಮಾಡ್ಸಿದಾರೆ ನೋಡ್ರಿ. ನಾವು ಸ್ವಲ್ಪ ದುಡ್ಡು ಕೊಟ್ಟಿದ್ವಿ, ಅದ್ರ ಜೊತೆ ನಮ್ ಬೀಗ್ರು ಸ್ವಲ್ಪ ಹಾಕಿ ಮಾಡ್ಸಿದ್ದಾರೆ ಇಂಥ ಒಳ್ಳೆ ಡೆಕೋರೇಷನ್. ಯಾಕೆ ಗಂಗಾ, ಅಲ್ಲ ಪೂಜೆ ಮಾಡಕ್ಕೆ ಒಂದ್ ಸೀರೆ ಗೀರೆ ಉಟ್ಕೊಂಡ್ ಬರೋದ್ ಬಿಟ್ಟು ಡ್ರೆಸ್ ಎಲ್ಲ ಬಂದ್ ನಿಂತಿದೀಯಲ್ಲ? ನಾನು ಹೇಳಿಲ್ವೇ ಬೇಗ ರೆಡಿಯಾಗಿ ಬಾರೆ ಅಂತ? ಹೌದು ಕಣಮ್ಮ ಗಂಗಾ, ಯಾವ್ದಾದ್ರು ಒಂದ್ ಸೀರೆ ಉಟ್ಕೊಂಡ್ ಬರ್ಬಾರ್ದು ಪೂಜೆ ಮಾಡಕ್ಕೆ? ಡ್ರೆಸ್ ಹಾಕೊಂಡ್ ಬಂದಿದೆಯಲ್ಲ. ಆಂಟಿ, ಅದು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಹಾಗಾಗಿ ಅವ್ರು ಬೆಳಿಗ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಹಾಕೊಳಕ್ಕಾಗ್ಲಿಲ್ಲ. ಅದಕ್ಕೆ ಚಪ್ರದ ಪೂಜೆ ಡ್ರೆಸ್ ಎಲ್ಲ ಮಾಡೋಣ, ಇನ್ ಬಾಕಿ ಅಂತ ಫಂಕ್ಷನ್ಗಳಿಗೆ ಸ್ಯಾರಿ ಉಟ್ಕೊಳ್ಳೋಣ ಅಂತಿದ್ದೆ ಆಂಟಿ.
ಸರಿ ಆಯ್ತು ಬಿಡು. ಹಾ, ಏನು ಶಾಪಿಂಗಿಗೆ ಹೋಗಿದ್ದೆಲ್ಲ, ಏನೇನು ಕೊಡ್ಸಿತ್ತು ನಿಮ್ಮತ್ತೆ?
ಅವ್ರು ತುಂಬಾ ತರ ಒಡವೆ ಬಟ್ಟೆ ಎಲ್ಲ ಕೊಡ್ಸಿದಾರೆ ಆಂಟಿ. ಒಂದೊಂದು ಫಂಕ್ಷನ್ಗೆ ಒಂದೊಂದು ತರ ಒಡವೆ ಸೀರೆ ಎಲ್ಲ ಉಟ್ಕೊ ಅಂತ ಎಲ್ಲ ಹೇಳಿದ್ದಾರೆ. ಅದಕ್ಕೆ ಅದನ್ನ ಸ್ಟಿಚಿಂಗ್ ಕೊಟ್ಟು ಬಂದಿದ್ದೀನಿ, ಅವ್ರು ಬೆಳಿಗ್ಗೆ ಕೊಡ್ತಾರಂತೆ. ಓಹೋ, ಅಚ್ಚಾ ಹೂವಮ್ಮ. ಹಾ, ಸ್ಟಿಚಿಂಗಿಗೆ ಬೇಗ ಅದಕ್ಕೆ ಕೊಡಲ್ಲ ಅವರು. ಟೈಲರ್ಗಳೇ ಹಂಗೆ ಅಲ್ವೇ?
ಹ್ಞೂ.